Hello, hi, welcome back to my YouTube channel Hansika Kiran vlogs. So friends, ಇವತ್ತು ಸಂಡೇ ಇರೋದ್ರಿಂದ ನಾನು ಮತ್ತು ನಮ್ಮ ವೈಫ್ ಇಬ್ಬರೂ ಸೊ ಮೂವಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಯಾವ ಮೂವಿ ಅಂತ ಗೊತ್ತಿರುತ್ತೆ, ಕನ್ನಡ ಮೂವಿ ಯಾವುದಿದೆ ಈಗ ಟ್ರೆಂಡಲ್ಲಿ ಓಡ್ತಾ ಇರೋದು ಅಂತ. ಸೊ ಮನೆಯಿಂದ ಸೊ ಮನೆಯಿಂದ ಹೊರಟಿದ್ದೀವಿ ಬೈಕಲ್ಲಿ.
ಗೆಸ್ ಗೆಸ್ ಬೇಗ ಕಮೆಂಟ್ ಮಾಡಿ.
ಸೊ ನಮ್ಮ ಮನೆಯಿಂದ ಹೊರಡ್ಬೇಕಾದ್ರೆ ಈ ರೋಡ್ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು. ಈ ಭಾಳ ಮೂವಿಯಲ್ಲಿ ಎಲ್ಲ ಶೂಟಿಂಗ್ ಭಾಳ ತೆಗೆದಿದ್ದಾರೆ ಈ ರೋಡಲ್ಲಿ. ಇವನ್ ಲವ್ ಮಾಕ್ಟೈಲ್ ಮೂವಿ ಕೂಡ ಶೂಟ್ ಮಾಡಿದಾರಲ್ಲ ತಮಿಳಲ್ಲಿ.
ಕಿರಿಕ್ ಪಾರ್ಟಿ.
ಕಿರಿಕ್ ಪಾರ್ಟಿ, ಲವ್ ಮಾಕ್ಟೈಲ್ ಎಲ್ಲ ತೆಗ್ದಿದ್ದಾರೆ. ಲವ್ ಮಾಕ್ಟೈಲ್ ಇದೆ, ಸೈಕ್ಲಿಂಗ್ ಹೋಗ್ತಾರಲ್ಲ ಒಂದು ಸಾಂಗ್ ಅಲ್ಲಿ, ಫೇಮಸ್ ಆಕ್ಚುಲಿ.
ಹಾ,
ಫೋಟೋ ತೆಗಿಯೋಕ್ಕಾಗ್ಲಿ ಮತ್ತೆ ಶೂಟಿಂಗ್ ಮಾಡೋ ಮೂವಿ ಶೂಟಿಂಗ್ಸ್ಗಾಗ್ಲಿ ಭಾಳ ಯೂಸ್ ಮಾಡಿದ್ದಾರೆ ಈ ರೋಡ್ನ.
ಕಿರಿಕ್ ಪಾರ್ಟಿ ಜಾಸ್ತಿ ಈ ರೋಡ್ನ ತೆಗ್ದಿದ್ದಾರೆ. ಸಾಂಗ್ಸ್ ಅಲ್ಲಿ ನೋಡಿರ್ಬೋದು.
ನಾನು ಕಿರಿ ಕಿರಿಕ್ ಪಾರ್ಟಿ ಮೂವಿ ನಾನು ನೋಡಿಲ್ಲ, ಬಟ್
ಕಿರಿಕ್ ಪಾರ್ಟಿಲಿ ಇದ್ರಲ್ಲಿ ಆ, ಕನಸಲ್ಲಿ ಅರೆರರೆ ಬಂತು ಅರೆರರೆ.
ಹಾ ಆ ಸಾಂಗ್ ಇಲ್ಲಲ್ಲ, ಅದು ಇನ್ನೊಂದು ಮುಂದೆ ಫಾರ್ಮ್ ಹೌಸ್ ಇದೆಯಲ್ಲ ಅಲ್ಲಿ ಹೆಸರುಘಟ್ಟ ಫಾರ್ಮ್.
ಆಕ್ಚುಲಿ ಇಲ್ಲೇ ತೆಗ್ದಿರೋದು, ಇದೇ ರೋಡಲ್ಲೇ ತೆಗ್ದಿರೋದು. ಬೇಕಾದ್ರೆ ಒಂದ್ಸಲಿ ನೋಡ್ಬಿಟ್ಟು ಬೇಕಾದ್ರೆ ಇದು ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ನನಗೆ ಗೊತ್ತಿರೋ ಲವ್ ಮಾಕ್ಟೈಲ್ ಅವ್ರು ಸೈಕ್ಲಿಂಗ್ ಹೋಗ್ತಾರಲ್ಲ ಒಂದು ಸಾಂಗ್ ಅಲ್ಲಿ, ಆ ಮೂವಿ ಮಾತ್ರ ಇಲ್ಲಿ ಡ್ರೋನ್ ಅಲ್ಲಿ ಕ್ಯಾಪ್ಚರ್ ಮಾಡಿದ್ರು.
ಇಲ್ಲ, ಎಷ್ಟೊಂದ್ ತೆಗ್ದಿದ್ದಾರೆ.
ಬನ್ನಿ ಗಾಯ್ಸ್,
ಸಿಗುವ,
ನೋಡೋಣ ಮೂವಿ ಹೆಂಗಿದೆ, ಕ್ರೌಡ್ ಹೆಂಗಿದೆ ಇವತ್ತು ಸಂಡೇ.
ಎಂಜಾಯ್ ಮಾಡೋಣ. ಫ್ರೆಂಡ್ಸ್, ಇವತ್ತು ತರ್ಟಿ ಫಸ್ಟ್ ಅಂದ್ರೆ ಇಯರ್ ಎಂಡು, ಇವತ್ತು ಲಾಸ್ಟ್ ಡೇ. ಸೊ ಇವತ್ತೆಲ್ಲ ಸ್ಪೆಷಲ್ ಮಾಡೋಣ ಅಂತ ಅನ್ಕೊಂಡಿದೀವಿ ಮನೇಲಿ. ಆ, ಏನ್ ಮಾಡ್ಬೇಕು ಅಂತ ಇನ್ನ ತಲೆಗೆ ಹೋಗಿಲ್ಲ. ಫಸ್ಟ್ ಮೂವಿ ನೋಡ್ಕೊಂಡು ಬಂದು ಆಮೇಲೆ ಡಿಸೈಡ್ ಮಾಡೋಣ ಅಂತ ಇದ್ದೀನಿ. ಸೊ ಬನ್ನಿ, ಚಲೋ.
ಡಿ ಬಾಸ್ ಅವ್ರ ಮೂವಿ ನೋಡಕ್ ಹೋಗ್ತಾ ಇದೀವಿ. ದೊಡ್ಡ ಬಿಗ್ ಫ್ಯಾನ್ ನಾವು ಡಿ ಬಾಸ್ಗೆ. ಸೊ ಫಸ್ಟ್ ಟೈಮ್ ನೋಡ್ತಾ ಇದೀವಿ ಕಾಟೇರ ಮೂವಿನ. ಹೆಂಗಿದೆ ಕ್ರೌಡ್ ಅಂತ ಗೊತ್ತಿಲ್ಲ, ಸಂಡೇ ಬೇರೆ ಹೋಗ್ತಾ ಇದೀವಿ. ಜನ ಸಾಗರ ಇರುತ್ತೆ, ಎಂಜಾಯ್ ಮಾಡಬೇಕು, ನೋಡೋಣ. ಗೈಸ್, ನಂದು ನ್ಯೂ ಲುಕ್ಕು. ಸೊ ಥಿಯೇಟ್ರ್ ಹತ್ರ ಬಂದಿದ್ದೀವಿ, ಅಶೋಕ್ ಥಿಯೇಟ್ರ್ ಹತ್ರ, ಬಾಣಾವರ. ಕ್ರೌಡ್ ಬೇಜಾನಿದೆ, ಒಳಗಡೆ ಹೋಗ್ತಾ ಇದ್ದೀವಿ. ಫಸ್ಟು ಪಾರ್ಕಿಂಗ್ ಮಾಡಬೇಕು ವೆಹಿಕಲ್ನ, ಬೈಕ್ನ ಪಾರ್ಕ್ ಮಾಡಿ ಒಳಗಡೆ ಹೋಗೋಣ.
ಪಾರ್ಕಿಂಗ್ ಮಾಡಿ ವೆಹಿಕಲ್ನ ಪಾರ್ಕಿಂಗ್ ಲಾಟಿಂದ ಹೋಗ್ತಾ ಇದೀವಿ ಒಳಗಡೆ, ಥಿಯೇಟ್ರ್ ಒಳಗಡೆ. ಇನ್ನ ಈಗ ಕ್ರೌಡ್ ಸ್ಟಾರ್ಟ್ ಆಗ್ತಿದೆ. ನಾನು ಆಲ್ರೆಡಿ ಸ್ನ್ಯಾಕ್ಸ್ ಸ್ಟಾರ್ಟ್ ಮಾಡಿಬಿಟ್ರು.
ಇದ್ರ ಚೆನ್ನಾಗಿ ಕಾಣ್ತಾನಲ್ಲ.
ಇನ್ನು ಇವಾಗ ಕ್ರೌಡ್ ಸ್ಟಾರ್ಟ್ ಆಗ್ತಾ ಇದೆ ಈಗಲ್ಲ. ಸಂಡೇ ಪಕ್ಕ ಫುಲ್ ಕ್ರೌಡ್ ಇರುತ್ತೆ.
ಬಿಟ್ಟಿಲ್ಲ.
ನಾ ಮೂವಿ ಥಿಯೇಟ್ರ್ ಬಿಟ್ಟಿಲ್ವಾ? ನೋಡಿ ಗೈಸ್, ಹೆಂಗಿದೆ ಕ್ರೌಡು. ಸಂಡೇ ಹೊತ್ತು ಬಂದರೆ ಕ್ರೌಡ್ ಇಲ್ದಿರ ಇರುತ್ತಾ ಮೂವಿ ಥಿಯೇಟ್ರ್ಗಳು?
ಆದ್ರೆ ಫೈಟ್ಗಳಲ್ಲ.
ಸೊ ಬಂದು ಟಾಪಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಹೌಸ್ಫುಲ್ ಅಲ್ಲ,
ಬ್ರೋ, ಅರ್ಜುನ್ ಡೆಡಿಕೇಟ್ ಮಾಡೋರು ಇಲ್ಲಿ.
ಹೌಸ್ಫುಲ್ ಆಗಿದೆ.
ನೀ ಅಪ್ಪ ಇನ್ನೂ ಬಂದಿಲ್ಲನಾ?
ಕನ್ನಡ ಫಿಲಮ್ಗೆ ಬರಬೇಕು, ಹೌಸ್ಫುಲ್ ಆಗಬೇಕು, ಕನ್ನಡನ ಬೆಳೆಸ್ಬೇಕು.
ಬರಲ್ಲ ಬಿಡು ನಿಮ್ಮ ಅಪ್ಪ. ಅರ್ಜುನ ಸಮಾಜ್ ಶೇರ್ಖಾನ್.
ಇತ್ತು ಮುಗಿಸ್ಕೊಂಡು ನೋಡ್ತಾ ಇದೀವಿ. ಹೆವಿ ಕ್ರೌಡ್ ಇತ್ತು, ಸಕ್ಕತ್ತಾಗೈತೆ. ಏನು ಕಂಟೆಂಟ್ ಅಲ್ಲ ತಮ್ಯ, ಮಸ್ತಿತ್ತಲ್ಲ, ಸೂಪರ್.
ಚೆನ್ನಾಗಿತ್ತು.
ತಮ್ಯ, ಆನೆಸ್ಟ್ ರಿವ್ಯೂ ಹೇಳು, ಮೂವಿ ಹೇಗಿತ್ತು?
ಆನೆಸ್ಟ್ ಆಗಿ ಹೇಳ್ಬೇಕಾದ್ರೆ ತುಂಬಾನೇ ಚೆನ್ನಾಗಿತ್ತು ಮೂವಿ.
ಇಷ್ಟ ಆಯ್ತಾ?
ಮಸ್ತ್ ಮೂವಿ ಮಾತ್ರ.
ಹಾಂ.
ದರ್ಶನ್ ಫಿಲಮ್ ಅಂತಂದ್ರೆ ಎಲ್ಲಾರು ಬಂದು ನೋಡಿ.
ಮೂವಿ ತುಂಬಾನೇ ಚೆನ್ನಾಗಿತ್ತು. ನಾವು ಕಾಯ್ತಾ ಇದ್ವಿ ಈ ತರ ಫಿಲಮ್ಸ್ ಯಾವ್ದಾದ್ರು ಬಂದ್ರೆ ಹೋಗೋಣ ಅಂತ. ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ನಾನ್ ನೋಡಿರೋ one of the best movie ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿತ್ತು. ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಯಾರ್ಯಾರು ಹೋಗಿ ನೋಡಿಲ್ಲ ಪ್ಲೀಸ್ ದಯವಿಟ್ಟು ಹೋಗಿ ನೋಡಿ ಅಷ್ಟೇ.
ಸೊ ನಮ್ಮ ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕು.
ಹೌದು, ಕನ್ನಡನ ಉಳಿಸ್ಬೇಕು. ಇವತ್ತು ಹೌಸ್ಫುಲ್ ನೋಡಿ ತುಂಬಾನೇ ಖುಷಿ ಆಯ್ತು. ಆ ಎಲ್ಲಾರು ಜನಗಳು ನಮ್ ಕನ್ನಡ ಫಿಲಮ್ಸ್ಗೂ ಹೌಸ್ಫುಲ್ ಆಗಿದೆಯಲ್ಲ ಅಂತ ನೋಡಿ ತುಂಬಾನೇ ಖುಷಿ ಆಯ್ತು. ಸೊ ಕನ್ನಡ ಸಿನಿಮಾ ಬೆಳಿಬೇಕು ಅಂತ ಎಲ್ಲಾರು ಆಶಿಸ್ತೀವಿ.
ಸೂಪರ್ ಆಗಿದೆ ಮೂವಿ. ಸೊ ಮೂವಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಮಸ್ತ್ ಇದೆ ಮಾತ್ರ. ಏನ್ ಮ್ಯೂಸಿಕ್, ಏನ್ ಫೈಟಿಂಗ್, ಸಕ್ಕತ್ತಾಗಿದೆ ಎಲ್ಲದನ್ನು. ಇನ್ನೊಂದ್ಸಲ ನೋಡ್ಬೇಕು ಅನ್ನೋ ಫೀಲ್ ಆಗುತ್ತೆ.
ಒಂಥರ ಮಾಸ್ ಮೂವಿ ಅಂತಾನೆ ಹೇಳ್ಬೋದು, ಬಟ್ ಚೆನ್ನಾಗಿದೆ ಮೂವಿ, ಒಳ್ಳೆ ಕಂಟೆಂಟ್ ಇದು.
ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ ಮಾತ್ರ. ಸೊ ಫಾರ್ಮರ್ಗೆ ರಿಲೇಟೆಡ್ ಮತ್ತೆ ಪ್ಲಸ್ ಇನ್ನೊಂದೇನಂದ್ರೆ ಕ್ಯಾಶಿಸಮ್ ಬಗ್ಗೆ ಕೊಟ್ಟಿದ್ದಾರೆ ಕಂಟೆಂಟು.
ಹೌದು, ಜಾತಿ ಬಗ್ಗೆ. ಹೌದು,
ಸೂಪರ್ ಆಗಿದೆ ಮಾತ್ರ, ಮಸ್ತ್ ಸಕ್ಕತ್ತಾಗಿದೆ.
ತುಂಬಾನೇ ಚೆನ್ನಾಗಿದೆ, ಮಸ್ತ್ ಮೂವಿ,
ಏನ್ ಹೇಳಂಗಿಲ್ಲ, ಎಕ್ಸ್ಟ್ರಾಡಿನರಿ, ಎಕ್ಸ್ಟ್ರಾ ಲೆವೆಲ್ ಅಲ್ಲೇ ಇದೆ ಮಾತ್ರ. ಸಕ್ಕತ್ತಾಗೈತೆ, ಸಖತ್ ಇಷ್ಟ ಆಯ್ತು ನನ್ಗಂತೂ.
ತುಂಬಾನೇ ಚೆನ್ನಾಗಿದೆ. ಪ್ಲೀಸ್ ಹೋಗಿ ನೋಡಿ. Next year at least next year ಆದ್ರೂ ನೋಡಿ.
ನೆಕ್ಸ್ಟ್ ಇಯರ್ ಆದ್ರೂ ನೋಡಿ, ಈ ಇಯರ್ ಆಲ್ರೆಡಿ ಎಂಡ್ ಆಗ್ತಾ ಬರ್ತಾ ಇದೆ. ನೆಕ್ಸ್ಟ್ ಇಯರ್ಗಾದ್ರೂ ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡಿದ್ದಾರೆ, ಸಕ್ಕತ್ತಾಗಿದೆ. ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಶೋರ್ ಹೇಳ್ತೀನಿ. ಯಾರಿಗೂ ಒಬ್ರಿಗೂ ಎಲ್ಲೂ ಬೇಜಾರು ಮಾಡಲ್ಲ ಮೂವಿ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಬಂದಿದೆ ಮಾತ್ರ. ಒಬ್ಬೊಬ್ರದ್ದು ಆಕ್ಟಿಂಗು ಮಸ್ತಾಗಿದೆ, ನೋಡಕ್ಕೆ ಒಂದು ಎಕ್ಸ್ಟ್ರಾಡಿನರಿ ಚೆನ್ನಾಗಿದೆ. ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು ಇವತ್ತಿನ ಡೇ ಎಲ್ಲ ಮಸ್ತಿತ್ತು. ಸೊ ಇವತ್ತು ಡೇ ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಸೊ ಯಾರ್ಯಾರು
ಇವತ್ತು ಲಾಸ್ಟ್ ಡೇ, ಈ ವರ್ಷದ ಕೊನೆಯ ದಿನ. ನಾವಂತೂ ಒಳ್ಳೆ ರೀತಿಯಿಂದಾನೇ ಎಂಡ್ ಮಾಡ್ತಾ ಇದೀವಿ ಅಂತ ಅನಿಸ್ತಾ ಇದೆ, because ಈ ಮೂವಿ ನೋಡಿ ನನ್ಗೆ ಅನ್ಸ್ತು. ಸೊ ಇವ ಮುಂದಿನ ವರ್ಷ ನಿಮ್ಗೆಲ್ಲಾರ್ಗೂ ಒಳ್ಳೆ ರೀತಿ ಆರೋಗ್ಯ, ಆಯುಷು, ಧನ ಕನಕ ಎಲ್ಲ ಕೊಟ್ಟು ದೇವ್ರು ಕಾಪಾಡ್ಲಿ ಅಂತ ಹೇಳಿ ಈ ದಿನದ ಈ ವರ್ಷದ ಆ ಏನಂತ ವ್ಲಾಗ್ ನ ಮುಗಿಸ್ತಾ ಇದೀವಿ.
ವ್ಲಾಗ್ಸ್ ಎಂಡ್ ಮಾಡ್ತಾ ಇದೀವಿ.
ಈ ರೀತಿ
ಸೊ ಹೀಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ನಮ್ಮ ಚಾನಲ್ಸ್ಗೆಲ್ಲ ವಿಡಿಯೋಸ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವು ಈ ವರ್ಷನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಸೊ ನೆಕ್ಸ್ಟ್ ಇಯರ್ ನಾವು ಕಾಣಿಸಿಗೋಣ.
ನೆಕ್ಸ್ಟ್ ಇಯರ್ ಸಿಗೋಣ.
ಎಲ್ರಿಗೂ happy new year in advance. Thank you so much. Bye.
Bye.